ಮಾತಾಡೋದು ದಂಡೋತಿ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ. ಇವತ್ತಿನ ಅಂದ್ರೆ ನಮ್ಮ ದಂಡೋತಿ ಗ್ರಾಮದಲ್ಲಿ ನಮ್ಮ ಮೊಹಮ್ಮದ್ ರಫೀಕ್ ಭೈ ಸನ್ ಆಫ್ ರಸೂಲ್ ಸಾಬ್ ಡೊಂಗಾ ದಂಡೋತಿ ಅವರು ಮತ್ತು ಪುತ್ಲಿ ಬೇಗಂ ಗಂಡ
ಮೊಹಮ್ಮದ್ ರಫೀಕ್ ದಂಡೋತಿ
ಏನೇ ತಂದೆ ಹುಸೇನ್ ಸಾಬ್ ಡೊಂಗ
ತಂದೆ ಹುಸೇನ್ ಸಾಬ್ ಡೊಂಗಾ, ಇವ್ರ ಇಬ್ಬರದು ಮನಿ ಏನಾಗ್ಯದ ಸರ್, ರಾತ್ರಿ ಎಡಕ್ ಬಿದ್ದದ. ಜೀವನ ಪ್ರಾಣಾಪಾಯ ಏನೂ ಆಗಿಲ್ಲ. ಆದ್ರ ಮನೆಯಲ್ಲಿ ಇದ್ದ ಎಲ್ಲಾ ಸಾಮಾನುಗಳು, ಫ್ರಿಡ್ಜ್, ಕೂಲರ್ ಹಾಗೂ ಬ್ಯಾಳಿ, ತೊಗರಿ ಇತ್ತು ಸರ್.
ತೊಗರಿ ಬೀಜ ಕಡ್ಲಿ ಒಕ್ಕಲ್ತನ ಮಾಡ್ತಾರೆ,
ಒಂದು ಇವರು ಜಿರಾತ್ ಮಾಡ್ತಾರ, ಒಕ್ಕಲ್ತನ ಮಾಡ್ತಾರ. ಅದು ಏನಾಗ್ಯದ ಸರ್, ರಾತ್ರಿ ಎಡ್ಡಕ್ ಪೂರಾ ಮನಿ ಬಿದ್ದದ. ಯಾರಿಗ್ ಪ್ರಾಣ ಪೂರಾ ಒಳಗಾಗ್ಯದ ಸಾಮಾನುಗಳು.
ಪೂರ ಒಳಗಾಗ್ಯದ.
ನಮ್ಮ ದಂಡೋತಿ ಗ್ರಾಮದ ನಿವಾಸಿಗಳಾದ ಅವ್ರಿಗೆ ಏನೂ ಆಗಿಲ್ಲ. ಅದ್ರ ಬಿ ಪೂರಾ ಹಾನಿ ಆಗ್ಯದ ಸರ್. ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಮೂರ್ ಲಕ್ಷ ತಕ ಇವ್ರದ್ದು ಪೂರಾ ಹಾನಿ ಆಗ್ಯದ. ಅದು ಸಹಾಯ ಮಾಡ್ಬೇಕಂತ ನಮ್ಮ ನಿಮ್ಮಲ್ಲಿ ಕಳಕಳ ಮಾನ್ಯ ಅಧಿಕಾರಿ ಆದ ನಮ್ಮ ತಹಸೀಲ್ದಾರ್ ಸರ್ ಹಾಗೂ ನಮ್ಮ ದಂಡೋತಿದ ತಲಾಟಿ ಸಾಬ್ ಬಂದು, ಪ್ರಿಯಾಂಕಾ ಸಾಬ್ರು ಬಂದು ನಮ್ಮ, ಯಾಕಂದ್ರೆ ಈ ಕ್ಷೇತ್ರದ ಅವರು ಶಾಸಕರಾಗಿದ್ದಾರೆ.
ಅಧಿಕಾರಿ ತಲಾಟಿ ಸಾಬ್
ಅದರ ಸಲುವಾಗಿ ನಾವು ಅವ್ರ ಬಳಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಬಿದ್ದಿದ್ದು ಸರ್ ಐಸಿ ಫೀಟ್ ಐಸಿ ಫೀಟ್ ಬಿದ್ದದ ಸರ್.
ಬಂದು ಸ್ವಲ್ಪ ಐಸಿ ಫೀಟ್ ಮನಿ ಬಿದ್ದ ಸರ್, ಐಸಿ ಫೀಟ್ ಏನು ಉದ್ದದ ಅದು ಬಿದ್ದ ಸರ್.
ಉದ್ದದ ನಲವತ್ತು ನಲವತ್ತು ಫೀಟ್ ಅಡ್ಡ.
ಅದರಿಂದ ಅವರಿಗೆ ಸಹಾಯ ಮಾಡ್ಬೇಕಂತ ನನ್ನ ಬಳಿ ವಿನಂತಿ ಕೇಳುತ್ತೇನೆ.